ನಿಮ್ಮ ಜೀವನವನ್ನು ಬದಲಾಯಿಸಲು ಐವತ್ತೆರಡು ಅಭ್ಯಾಸಗಳು. ಪ್ರತಿ ವಾರ ಹ್ಯಾಪಿಯೆಸ್ಟ್ ಹೆಲ್ತ್ನಲ್ಲಿ ಇತ್ತೀಚಿನ ಸಲಹೆಗಳನ್ನ ಪಾಲಿಸಿ. ನಿಮ್ಮ ದಿನಚರಿಯಲ್ಲಿ ಈ ಸರಳ ಹಂತಗಳನ್ನ ಸೇರಿಸಿ ಹಾಗೆ ಒಂದು ವರ್ಷದೊಳಗೆ ಬದಲಾವಣೆಗಳನ್ನ ಗಮನಿಸಿ. ಅಭ್ಯಾಸ ಒಂಬತ್ತು, ಜಪಾನಿಯರಂತೆ ನಡೆಯಿರಿ. ಹೃದಯದ ಆರೋಗ್ಯವನ್ನ ಸುಧಾರಣೆ ಮಾಡ್ಕೊಳ್ಳೋದಕ್ಕಾಗಿ ಹಾಗೆ ರಕ್ತದಲ್ಲಿರುವಂತಹ ಸಕ್ಕರೆಯನ್ನ ನಿರ್ವಹಿಸೋದಕ್ಕಾಗಿ ಸರಳವಾಗಿರುವಂತಹ ಅಭ್ಯಾಸವನ್ನ ನೀವು ಹುಡುಕ್ತಾ ಇದ್ರೆ ಜಪಾನೀಸ್ ವಾಕಿಂಗ್ ಸ್ಟೈಲ್ ನಿಮಗಾಗಿ. ಜಪಾನೀಸ್ ವಾಕಿಂಗ್ ಸ್ಟೈಲ್ ಅನ್ನ intervalwalking training ಅಂತ ಕೂಡ ಕರೀತಾರೆ. ಈ ವಿಧಾನದಲ್ಲಿ ಮೂರು ನಿಮಿಷಗಳ ಕಾಲ ಚುರುಕಾಗಿರುವಂತಹ ನಡಿಗೆ ಹಾಗೆ ಮೂರು ನಿಮಿಷಗಳ ಕಾಲ ನಿಧಾನವಾಗಿರುವಂತಹ ನಡಿಗೆ, ಸುಮಾರು ಮೂವತ್ತು ನಿಮಿಷಗಳ ಕಾಲ ಇದನ್ನ ನಡೆಸಬೇಕಾಗತ್ತೆ. ಸ್ಥಿರವಾದ ನಡಿಗೆಗಿಂತ ಭಿನ್ನವಾಗಿ intervalwalking ನಲ್ಲಿ ರಕ್ತದಲ್ಲಿರುವಂತಹ ಸಕ್ಕರೆಯ ನಿಯಂತ್ರಣ ಹೆಚ್ಚಾಗಿ ಸಮರ್ಪಕವಾಗಿ ನಡೆಯುತ್ತೆ. ಜೊತೆಗೆ ಇನ್ಸುಲಿನ್ ಸೂಕ್ಷ್ಮತೆಯನ್ನ ಕೂಡ ಹೆಚ್ಚಿಸುತ್ತೆ, ಹೃದಯ ನಾಳಗಳ ಸಹಿಷ್ಣುತೆಯನ್ನ ಸುಧಾರಿಸುತ್ತೆ. ಇನ್ನು ನೀವು ಜಪಾನೀಸ್ ವಾಕಿಂಗ್ ಅನ್ನ ಹೇಗೆ ಪ್ರಾರಂಭಿಸಬೇಕು ಅಂತ ಯೋಚಿಸ್ತಾ ಇದ್ರೆ ಸುಲಭ ಉಪಾಯಗಳು ಇಲ್ಲಿದೆ. ಮೊದಲು ಸಣ್ಣ ಅಭ್ಯಾಸದೊಂದಿಗೆ ಪ್ರಾರಂಭಿಸಿ. ಚುರುಕಾದ ಹಾಗೆ ನಿಧಾನವಾದ ನಡಿಗೆಯನ್ನ ಪರ್ಯಾಯವಾಗಿ ಮಾಡಿ. ಹೈಡ್ರೇಟೆಡ್ ಆಗಿರಿ ಹಾಗೆ ನಿಮ್ಮ ದೇಹ ನಿಮ್ಗೆ ಏನ್ ಹೇಳುತ್ತೆ ಅನ್ನೋದನ್ನ ಆಲಿಸಿ. ಟಾಕ್ ಟೆಸ್ಟ್ ಅನ್ನ ಬಳಸಿ. ಅಂದ್ರೆ ನೀವು ನಡೆಯುವಾಗ ಸಣ್ಣ ವಾಕ್ಯಗಳನ್ನ ಮಾತಾಡೋದಕ್ಕೆ ಸಾಧ್ಯವಾದ್ರೆ ನಿಮ್ಮ ತೀವ್ರತೆ ಸುರಕ್ಷಿತವಾದ ಮಟ್ಟದಲ್ಲಿದೆ ಅಂತ ಅರ್ಥ. ನಿಮ್ಮ ಹೃದಯದ ಬಡಿತವನ್ನ ಕಡಿಮೆ ಮಾಡೋದಕ್ಕಾಗಿ ಮೊದಲು ನಿಧಾನವಾದ ನಡಿಗೆಯಿಂದ ಪ್ರಾರಂಭಿಸಿ ಹಾಗೆ ನಿಧಾನವಾದ ನಡಿಗೆಯೊಂದಿಗೆ ಕೊನೆಗೊಳಿಸಿ. ಈ ವಿಧಾನ ಸಾಧಾರಣವಾಗಿ ಎಲ್ಲಾ ವಯೋಮಾನದವರಿಗೆ ಸೂಕ್ತವಾಗಿದೆ. ಆದ್ರೆ ನಿಮಗೆ ಅಧಿಕ ರಕ್ತದೊತ್ತಡ ಇದ್ರೆ ಅಥವಾ ಮಧುಮೇಹದಂತಹ ಅನೇಕ ಪರಿಸ್ಥಿತಿಗಳು ಒಟ್ಟಿಗೆ ಇದ್ರೆ ಪ್ರಾರಂಭಿಸುವ ಮೊದಲು ನೀವು ವೈದ್ಯರನ್ನ ಸಂಪರ್ಕಿಸಿ. ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಫಿಫ್ಟಿ ಟು ಹ್ಯಾಬಿಟ್ ಅನ್ನ ಫಾಲೋ ಮಾಡಿ. ಹಾಗೆ ಲೇಖನಗಳನ್ನ ಓದೋದಕ್ಕಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ.